ಸಾವಿತ್ರಿ ನಿವಾಸ ನನಸಾದ ಒಂದು ಸುಂದರ ಕನಸಿದ, ತಮ್ಮನ ಶ್ರಮದಿಂದ ನನಸಾದ ಅಮ್ಮನ ಕನಸಿನ aramane ಅಂತಲೇ ಹೇಳ್ಬೋದು. ನಾವು ಮಿಡಲ್ ಕ್ಲಾಸ್ ಜನಕ್ಕೆ ನಮ್ಮದೇ ಆದಂಥ ಒಂದು ಗೂಡು, ನಮ್ಮದೇ ಆದಂಥ ಒಂದು ಸೂರು ಆಗ್ಬೇಕಂತ ಹೇಳಿ ಒಂದು ದೊಡ್ಡ ಕನಸ, ಒಂದು ದೊಡ್ಡ ಆಸೆ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿಗೂ ಇರ್ತದ. ಅದೇ ಥರ ನಮಗೂ ಇತ್ತು. ಆ್ಯಂಡ್ ಆ ಒಂದು ಕನಸು ಇವತ್ತು ನನಸಾಗೈತಿ, ಇವತ್ತು ಈಡೇರೈತಿ. ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀವಿ. ಹೀಗಾಗಿ ಈ ಒಂದು ಜೀವಮಾನದ ಒಂದು ದೊಡ್ಡ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನಿಸಿತ್ತು. ಅದಕ್ಕೆ ಈ ಒಂದು ವಿಡಿಯೋನ ಮಾಡಾಕತ್ತೀನಿ. ಇನ್ನು ಈ ಒಂದು ಮನಿನ ಪೂರ್ತಿಯಾಗಿ ನನ್ನ ತಮ್ಮನ ಶ್ರಮದಿಂದ ನಾನು ನಿರ್ಮಾಣ ಆಗೈತಿ ಅಂತ ಯಾಕೆ ಹೇಳಲಿಕತ್ತೀನಿ ಅಂತಂದ್ರೆ, ಅವ್ನಿಗೆ ಯಾವುದೇ ರೀತಿ ಗ್ರ್ಯಾಂಡ್ ಫಾದರು, ಗಾಡ್ ಫಾದರು ಯಾರೂ ಇಲ್ಲ. ಸ್ವಂತ ದುಡಿಮೆಯಿಂದ ತಾನೇ ಸೈಟ್ ತೊಗೊಂಡು ತಾನೇ ನಿಂತ ಈ ಒಂದು ಅಮ್ಮನ ಕನಸಿನ aramane ಏನೈತ್ಲ, ಅಮ್ಮನ ಜೀವಮಾನದ ಒಂದು ಕನಸು ಏನೈತ್ಲ, ಅದನ್ನು ಇವ ಇವತ್ತು ಈಡೇರಿಸಿದಾನು. ಎಸ್, ಭಾಳನ ಖುಷಿ ಆಗ್ಲಿಕತ್ತದ.
ಇನ್ನಿಲ್ಲಿ.
ನಾನು ತೋರಣ ಕಟ್ಲಿಕತ್ತೀನಿ. ಈ ತೋರಣ ಸಲುವಾಗಿ ನಾ ಎರಡು ಅವರ್ ಬೆಂಗಳೂರೊಳಗೆ ಅಡ್ಡಾಡಿ ಕಾಸ ಹುಡುಕಾಡಿ ತೊಗೊಂಡು ಬಂದೇನಿ. ಇದನ್ನ ಸೀಸನ್ ಇತ್ತೋ ಇಲ್ವೋ ಏನು ಗೊತ್ತಿಲ್ಲ, ಹಿಂಗಾಗಿ ಯಾವಾಗಲೂ ಜಾಸ್ತಿ ಕಾಣೋದು. ನಾ ಪರ್ಚೇಸ್ ಮಾಡೋಕೆ ಹೋದಾಗನ ಕಾಣತಿರ್ಲಿಲ್ಲ. ಸೊ ನಂಗೆ ನ್ಯಾಚುರಲ್ ಆಗಿ ಭತ್ತದ ತೋರಣನ ತರಬೇಕಂತ ಆಸೆ ಇತ್ತು. ಹಿಂಗಾಗಿ ಅದನ್ನು ಹುಡ್ಕಾಡಾದರೂ ಫೈನಲಿ ಅದನ್ನ ತೊಗೊಂಡು ಬಂದಿದ್ದು ನಾನು. ಇನ್ನು ಇಲ್ಲಿ ಬಂದ್ಬಿಟ್ಟ ಮನೆ ಮಗಳು ಏನಿರ್ತಾಳಲ್ಲ, ಆಕಿ ಈ ಥರ ಒಂದು ತುಂಬಿದ ಕೊಡಾನ ಹೊತ್ಕೊಂಡು ಮೊದಲು ಆಕಳ ಪೂಜೆ ಆಗ್ತದ. ಆಕಳು ಒಳಗೆ ಹೋದ ತಕ್ಷಣ ಮನೆ ಮಗಳು ಹೊಚ್ಚಲದೊಂದು ಪೂಜೆ ಮಾಡಿ, ಹೊಸ್ತಿಲು ಪೂಜೆ ಮಾಡಿ ಆ ಒಂದು ತುಂಬಿದ ಕೊಡಾನ ಹೊತ್ಕೊಂಡ ಮನೆ ತುಂಬ ಓಡಾಡಬೇಕು. ಸೊ ಸ್ವತಃ ಮಹಾಲಕ್ಷ್ಮಿನ ಮನೆ ತುಂಬ ಓಡಾಡತಳು, ಮನೆಗೆ ಒಂದು ಏಳಿಗೆ ಆಗ್ತೈತಿ ಅಂತ ಮೊದಲಿಂದನೂ ಒಂದು ನಂಬ್ಕೊಂಡು ಬಂದಂಥ ಪದ್ಧತಿ ಇದೆ. ಸೊ ನಮ್ಮ ಒಂದು ಸಂಸ್ಕೃತಿ ಆಗಿರ್ಬೋದು, ನಮ್ಮ ಸಂಸ್ ಸಂಪ್ರದಾಯದೊಳಗೆ ಹೆಣ್ಮಕ್ಳಿಗೆ ಭಾಳ ಒಂದು ದೊಡ್ಡ ಸ್ಥಾನ ಕೊಟ್ಟಾರ. I hope ಹೆಣ್ಮಕ್ಳು ನಾವೆಲ್ಲ ಅದನ್ನು ಇವಾಗಲೂ ಉಳಿಸ್ಕೊಂಡು ಹೊಂಟೇವಿ ಅಂತ ಅನ್ಕೋತೇನಿ. ಇನ್ನು ಪ್ರತಿಯೊಂದು ಪ್ರಾಂತ್ಯದೊಳಗೂ ಒಂದು ಸಂಪ್ರದಾಯಗಳು ಬೇರೆನೇ ಇರ್ತಾವೆ. ಇವಾಗ ಈಗ ಸೌತ್ ಕರ್ನಾಟಕ ಕಡೆ ಬಂದ್ರೆ ಬೆಂಗಳೂರು, ಮೈಸೂರು ಈ ಕಡೆ ಬಂದ್ರೆ ಈ ಕಡೆನ ಒಂದು ಪೂಜೆಯ ಪದ್ಧತಿಗಳನ್ನ ಬೇರೆ ಅದಾವು. ಇನ್ನು ನಮ್ಮ ಉತ್ತರ ಕರ್ನಾಟಕ ಸೈಡ್ ಬಂದ್ರನ ಪೂಜೆಗಳ ಪದ್ಧತಿಗಳ ಬ್ಯಾರೆನ ಅದಾವ. ಸೊ ಏನೇ ಆಗಲಿ ನಮ್ಮ ಸಂಪ್ರದಾಯಗಳು ಏನಿರ್ತಾವಲ್ಲ ಅದು ನಮ್ಮ ಹೆಮ್ಮೆ. ಇನ್ನು ಜೊತೆಗೆ ಹೆಂಗಂದ್ರೆ ಈ ಕಿಚನ್ ಡೆಕೋರೇಷನ್ ಆಗಿರ್ಬೋದು, ಮನೆ ಡೆಕೋರೇಷನ್ ಇವಾಗೆಲ್ಲ ಟ್ರೆಂಡ್ ಒಳಗೆ ಅದಾವಲ್ಲ. ಹಿಂಗಾಗಿ ರಾತ್ರಿ ಮೂರು ಮೂರುವರೆವರೆಗೂ ನಾವು ಅದನ್ನು ಡೆಕೋರೇಷನ್ ಮಾಡ್ಲಿಕತ್ತಿದ್ವಿ, ಪೂರ್ತಿ ದಿನ ಎಲ್ಲ ಓಡಾಡ್ಲಿಕತ್ತಿದ್ವಿ. ಆದರೂ ನಮಗೆ ಯಾವ ಕಡೆಯಿಂದನೂ ಒಂದು ಸ್ವಲ್ಪ ಸ್ಟ್ರೆಸ್ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಾವು ನಮ್ಮ ಒಂದು ಕನಸಿನ ಗೂಡನ್ನು ಅಲಂಕಾರ ಮಾಡ್ಲಿಕತ್ತಿದ್ವಿ. ಹೀಗಾಗಿ.
ಹೌದೌದು ಹೌದು, ಮೇಡಮ್ ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಅವ್ರಿಗೇನು ಸ್ಟ್ರೆಸ್ ಆಗಿಲ್ಲ. ಯಾಕಂದರೆ ಬೆಳಗ್ಗೆ ಹೋಗಿದ್ದು ನಾವು ಮಾರ್ಕೆಟ್ಗೆ ಆ ಡೆಕೋರೇಷನ್ದೆಲ್ಲ ತಗೊಳ್ಳೋಕ್ಕೆ ಆಲ್ಮೋಸ್ಟ್ ಸಂಜೆ ಆರು ಗಂಟೆ ಆದರೂ ಮಾರ್ಕೆಟಿಂದ ಆಚೆ ಕಾಲೇ ಇಟ್ಟಿಲ್ಲ ಮೇಡಮ್ ಅವರು. ಇನ್ನೆಲ್ಲಿ ಸ್ಟ್ರೆಸ್ ಆಯ್ತದ ಅವ್ರಿಗೆ? ಎಲ್ಲ ನಮಗೆ ಆಗಿದ್ದು. <laughs> ಸುಮ್ಮನೆ ಜೋಕ್ ಮಾಡಿದೆ. ಬಟ್ ಹೌದು, ಒಬ್ಬನೇ ನಿಂತು ಯಾರ ಒಂದು ಎಲ್ಪ್ ಇಲ್ದೇ, ಸಹಾಯ ಇಲ್ದೇ ಮನೆ ಕಟ್ಟಿರೋದು ನೋಡಿ ತುಂಬ ಪ್ರೌಡ್ ಫೀಲ್ ಆಯಿತು. ನನ್ನ ಬಾಮೈದ ಮನೆ ಕಟ್ಟಿರೋದು ನೋಡಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನೇ ಮನೆ ಕಟ್ಟಿದ್ದೀನೇನೋ ಅನ್ನೋಷ್ಟು ಸಂತೋಷ ಆಗಿದೆ. ಅಷ್ಟು ಅಚ್ಚುಕಟ್ಟಾಗಿ ತುಂಬ ಸುಂದರವಾಗಿ, ಮೊದಲೇ ಹೇಳಂಗಿಲ್ಲ ಅವನು ಬೈ ಬರ್ತೋ ಒಂದು ಫೋಕಸ್ ಆಗ್ಬೋದು, ಮತ್ತು ಎಲ್ಲಿ ಏನು ಮಾಡಬೇಕು ಅನ್ನೋದು ನಾನು ನೋಡಿದಾಗಿಂದ ಬೈ ಬರ್ತ್ ಹೆಂಗೆ ಅನ್ನೋದು ಗೊತ್ತಿಲ್ಲ, ಬಟ್ ನಾನು ನೋಡಿದಾಗಿಂದ ಅಂತೂ ಒಂದು ಏನಾದ್ರು ಒಂದು ಫೋಕಸ್ ಇಟ್ಟ ಅಂದರೆ ಅನ್ಫೋಕಸ್ ಆಗಲ್ಲ, ಅದು ಮಾಡಬೇಕು ಅನ್ನೋದೊಂದು ಛಲ ಅಂತೂ ಇದ್ದೇ ಇರುತ್ತೆ, ಮತ್ತು ದುಡ್ಕಲ್ಲ. ಸೊ ಹಂಗೇನೆ ಇಲ್ಲುವೆ ಮನೆ ವಿಷಯದಲ್ಲೂ ತುಂಬ ದೊಡ್ಡ ಕನಸು ನನ್ನ ಹೆಂಡ್ತಿದಾಗ್ಬೋದು, ಅವ್ರ ಅಮ್ಮಂದು, ಮತ್ತು ನನ್ನ ಬಾಮೈದಂದು, ಎಲ್ಲರಿಗೂ ಮಿಡಲ್ ಕ್ಲಾಸ್ ಅಂದಮೇಲೆ ನಮ್ಮಂಥವ್ರಿಗೆಲ್ಲ ಒಂದು ಕನಸಿರುತ್ತೆ ಮನೆ ಕಟ್ಟಬೇಕು ಅಂತ. ಆ ಕನಸನ್ನ ಇವತ್ತು ಒಬ್ಬನೇ ನಿಂತು ಮಾಡಿದ್ನಲ್ಲ, ಅದಕ್ಕೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ಇವ್ರ ಕಡೆದು ಸಂಪ್ರದಾಯಗಳು, ಎಲ್ಲಮ್ಮ ದೇವಿದಾಗ್ಬೋದು, ಅದೆಲ್ಲ ನನಗೆ ತುಂಬ ಸರ್ಪ್ರೈಸ್ ಅನಿಸ್ತು. ಮತ್ತು ನಾವು ಹೊರ್ಗಡೆ ಎಷ್ಟೇ ಕ್ಯಾಟ್ರಿಂಗ್ ಕೊಟ್ಟು ಊಟ ಎಲ್ಲ ಮಾಡಿಸಿದ್ರೂ ದೇವರಿಗೆ ಅಂತ ಇವ್ರ ಮನೆಯಿಂದನೇ ಮುತ್ತೈದೆಯರು ಸೇರಿ ಆ ಹೋಳಿಗೆ ಮಾಡ್ತಾರೆ, ಬೇಳೆ ಹೋಳಿಗೆ ಮಾಡಿ ನೈವೇದ್ಯ ಇಡ್ತಾರೆ. ಸೊ ಅದು ನನಗೆ ಹೊಸದು ಅನಿಸ್ತು. ಇಲ್ಲಿ ನೋಡ್ತಿರ್ಬೋದು, ಅವ್ರು ಆಲ್ರೆಡಿ ಹೋಮಕ್ಕೆ ಕೂತಿದ್ದಾರೆ. ಹೋಮಕ್ಕೆ ಕೂತಿದ್ರು ಬಿಡಲ್ಲ ಈ ವಿಡಿಯೋದವರು. ಸೊ ವೀಡಿಯೋ ಮಾಡ್ತಾ ನಾನೇನು ಮಾಡಿಲ್ಲ, ನನ್ನ ಹೆಂಡ್ತಿನೇ. ಇಲ್ಲಿ ನೋಡಿ, ಇವಳು ಮೇಕಪ್ ಮಾಡ್ಕೊಂಡ್ರೂ ಅದ್ರ ಮೇಲೆ ಹೇಳ್ತಾ ಇದ್ದೀನಿ ಅಲ್ಲೆಲ್ಲ ಪೂಜೆಗಳಿರುತ್ತೆ ಅಂತ. ಆಲ್ರೆಡಿ ಹಚ್ಬಿಟ್ರು, ಇಷ್ಟೊದ್ದು ಅರ್ಶಿನ ಹಚ್ಚೋಗಿದ್ದಾರೆ. ಸೊ ಮೇಕಪ್ ಎಲ್ಲ ಡಮಾರ್. ಸೊ ಅಂತೂ ಇಂತೂ ಒಂದು ಹೊಸ ಮನೆ ನೋಡುವಂಥ ಅದೃಷ್ಟ ನಮಗಾಯಿತು. ಅಂದರೆ ನಮ್ಮದು ಇನ್ನೂ ಮೈಸೂರಲ್ಲಿ ಆಲ್ರೆಡಿ ಇದೆ. ನಾವು ಇನ್ನು ನೆಕ್ಸ್ಟು ನಮ್ಮ ಬಾಮೈದನ್ ನೋಡಿ ಮೋಟಿವೇಟ್ ಆಗಿ ಹೊಸ ಮನೆ ಕಟ್ಟುವ ಒಂದು ಆಸೆ ಇಟ್ಕೊಂಡಿದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲಮ್ಮ ದೇವಿದು ಆವಾಗಲೇ ಹೇಳಿದ್ನಲ್ಲ, ಇದನ್ನೇ ಹೇಳಿದ್ದು ನಾನು. ಎಲ್ಲಮ್ಮ ದೇವಿದು ಪೂಜೆ ಮಾಡ್ತಾರೆ. ಇದಂತೂ ನಂಗೆ ಟೋಟಲಿ ಟೋಟಲಿ ಡಿಫ್ರೆಂಟ್ ಅನಿಸ್ತು ಮಾತ್ರ, ಚೆನ್ನಾಗಿತ್ತು ಮಾತ್ರ. ಒಂದು ಶಾಸ್ತ್ರ ಆಗ್ಬೋದು, ಸಂಪ್ರದಾಯಗಳು ಹೆಂಗೆಂಗೆ ಬೇರೆ ಇರುತ್ತೆ, ಮತ್ತು ಅದನ್ನು ನೋಡಿದಾಗ ನಮಗೆಷ್ಟು ಖುಷಿ ತರುತ್ತೆ ಅನ್ನೋಕ್ಕೆ ಈ grahapraveshದಲ್ಲಿ ನೋಡಿದಂತಹ ಒಂದು ನಿದರ್ಶನ ಅಂತ ಹೇಳ್ಬೋದು.
ಅಂತೂ ಇಂತೂ ನಮ್ಮ ಕನಸಿನ ಮನೆ ನನಸಾಯಿತು, ಭಾಳನ ಖುಷಿ ಆಯಿತು. ಅದೇ ಥರ ನನ್ನ ಬಾಯಿ ತುಂಬ ಅಕ್ಕ ಅಂತ ಕರೆಯುವಂಥ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ನಿಮ್ಮೆಲ್ಲರ ಒಂದು ಕನಸಿನ ಮನೆ ಆಗಿರ್ಬೋದು ಅಥವಾ ಕನಸುಗಳಾಗಿರ್ಬೋದು, ಎಲ್ಲನೂ ಈಡೇರಲಿ. ಈ ಒಂದು ಖುಷಿ ಸಂಭ್ರಮ ನಿಮ್ಮೆಲ್ಲರ ಜೀವನದೊಳಗೂ ಬರಲಿ ಅಂಥೇಳಿ ಆ ದೇವರೊಳಗೆ ಪ್ರೇ ಮಾಡ್ಕೋತೀನಿ. ಸೊ ಈ ಖುಷಿನ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಅನಿಸಿತ್ತು. ಅದಕ್ಕೆ ಎಷ್ಟು ಬ್ಯುಸಿ ಇದ್ರೂ ನನ್ನ ಹಸ್ಬೆಂಡನ್ನು ಕಾಡಿಸಿ, ಎಲ್ಲರನ್ನೂ ಕಾಡಿಸಿ ಕಾಡಿಸಿ ಅಲ್ಲೇ ಇಲ್ಲೇ ಕ್ಲಿಪ್ಸ್ಗಳನ್ನ ಮಾಡ್ಕೊಂಡಿದ್ದು. ಯೂಟ್ಯೂಬು ಈಗ ನನ್ನ ಒಂದು ಫ್ಯಾಮಿಲಿನ ಆಗೈತಿ. ಹೀಗಾಗಿ ಏಳು ಇರಲಿ ಬೀಳಿರಲಿ ಏನೇ ಇರಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋ ಒಂದು ಆಸೆ ಬರ್ತದೆ. I hope ಈ ಒಂದು ವಿಡಿಯೋ ನಿಮಗೆ ಬೋರ್ ಆಗಿಲ್ಲ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.